ಸಾಮಾನ್ಯವಾಗಿ ದೇವರ ಹರಕೆ ತೀರಿಸೋಕೆ ಹಣ್ಣು ಹಂಪಲು ಹೂತೂರಿ ಭಕ್ತರು ಹರಕೆ ತೀರಿಸ್ತಾರೆ, ಕುರಿ ಕೋಳಿ ಕೊಯ್ದು ನೈವೇದ್ಯ ಇರಿಸುತ್ತಾರೆ. ಆದರೆ ಇಲ್ಲೊಂದು ಗ್ರಾಮದಲ್ಲಿ ಬುಡಕಟ್ಟು ದೇವಿ ಮಾರಮ್ಮಳಿಗೆ ಜೀವಂತ ಕೋಳಿ ಬೆಳೆದ ಪೈರು ತೂರಿ ಭಕ್ತರು ಹರಕೆ ತೀರಿಸುತ್ತಾರೆ. ಹಾಗಿದ್ರೆ ಆ ದೇವಿ ಇರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಕೋಳಿಗಳನ್ನು ದೇವರಿಗೆ ತೂರಿ ಹರಕೆ ತೀರಿಸಿದ ಭಕ್ತರು. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಗೌರಸಮುದ್ರ ಮಾರಮ್ಮ ದೇವಿಯ ಜಾತ್ರೆ. ಜೀವಂತ ಕೋಳಿ ಹಾಗೂ ಪೈರನ್ನು ತೂರಿ ಭಕ್ತಿ ಸಮರ್ಪಿಸಿದ ಭಕ್ತಗಣ. ಜೀವಂತ ಕೋಳಿಗಳನ್ನ ಕೈಯಲ್ಲಿ ಹಿಡಿದಿರುವ ಭಕ್ತರು, ಶಕ್ತಿ ದೇವತೆಯ ಮೇಲೆ ಕೋಳಿ ಹಾಗೂ ಪೈರು ತೂರುತ್ತಿರುವ ಭಕ್ತರು. ಈ ದೃಶ್ಯ ಕಂಡು ಬಂದಿದ್ದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಗೌರಸಮುದ್ರದ ಬುಡಕಟ್ಟು ದೇವತೆ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ. ಪ್ರತಿ ವರ್ಷ ಭಾದ್ರಪದ ಮಾಸದ ಮೊದಲ ಮಂಗಳವಾರ ಈ ಮಾರಿ ಜಾತ್ರೆಯನ್ನ ನಡೆಸಲಾಗುತ್ತದೆ. ಲಕ್ಷಾಂತರ ಮಂದಿ ಮಾರಮ್ಮನ ಭಕ್ತರು ಆಗಮಿಸಿದ್ದರಲ್ಲದೆ ಕೋಳಿ ಹಾಗೂ ಪೈರನ್ನು ದೇವಿಗೆ ತೂರಿ ಭಕ್ತಿ ಸಮರ್ಪಿಸಿದರು. ಚಿತ್ರದುರ್ಗ, davanagere, ಬಳ್ಳಾರಿ, ತುಮಕೂರು ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಹಾಗೂ ನೆರೆಯ ಆಂಧ್ರ ಪ್ರದೇಶದಿಂದಲೂ ಈ ಜಾತ್ರೆಗೆ ಭಕ್ತ ಸಾಗರ ಹರಿದು ಬಂದಿತ್ತು. ಈ ವೇಳೆ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಗೌರಸಮುದ್ರ ಗ್ರಾಮದಿಂದ ತುಮ್ಮಲು ಪ್ರದೇಶಕ್ಕೆ ದೇವಿ ಪ್ರವೇಶಿಸುತ್ತಿದ್ದಂತೆ ಕೇಕೆ ಶಿಳ್ಳೆ ಹಾಕಿ ಭಕ್ತರು ಸಂಭ್ರಮಿಸಿದ್ದಾರೆ.
ಬುಡಕಟ್ಟಿಗೆ ಹೆಸರು ವಾಸಿಯಾದಂತಹ ಶ್ರೀ ಶ್ರೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಗೌರಸಮುದ್ರ ಮಾರಮ್ಮ ದೇವಿಯ ಜಾತ್ರೆಯು ಇಂದು ಲಕ್ಷಾಂತರ ಜನ ಸೇರಿ ಅದ್ಧೂರಿಯಾಗಿ ನಡೆಯಿತು. ಈ ಒಂದು ಗೌರಸಮುದ್ರ ಮಾರಮ್ಮ ದೇವಿಯ ಜಾತ್ರೆಯ ವಿಶೇಷ ಏನಂದರೆ, ಮಕ್ಕಳಿಗೆ ರೋಗ ರುಜಿನಗಳು ಮತ್ತು ಕಾಲಾರ, ಸಿಡುಬು ಇತ್ಯಾದಿ ಬರ್ತಕ್ಕಂಥ ರೋಗಗಳಿಗೆ ಮಾರಮ್ಮನಿಗೆ ಹರಕೆಯನ್ನು ಹೊತ್ತುಕೊಂಡು ಹೋಗಿರುತ್ತಾರೆ. ವಾಸಿಯಾದಂತಹ ಸಮಯದಲ್ಲಿ ಮತ್ತೆ ಮತ್ತೊಮ್ಮೆ ಬಂದು ದೇವಿಯ ಹರಕೆಯನ್ನು ಈಡೇರಿಸುತ್ತಾ ತನ್ನ ಎಲ್ಲ ರೀತಿಯ ಸಹಕಾರಗಳನ್ನು ಕೋರುತ್ತಾ ಕಟ್ಟುಪಾಡುಗಳನ್ನು ಪಾಲಿಸುತ್ತಾ ಈ ದೇವಿಯ ಆಚರಣೆ ಆಗಿರುತ್ತೆ. ಈ ಮಧ್ಯಾಹ್ನದಲ್ಲಿ ಬರ್ತಕ್ಕಂಥ ಮಾರಮ್ಮ ದೇವಿ ಮಧ್ಯಾಹ್ನದ ಮಾರಿ ಎಂದು ಹೆಸರುವಾಸಿಯಾಗಿ ಲಕ್ಷಾಂತರ ಜನ ಸೇರ್ತಾರೆ. ಆಂಧ್ರ ಮತ್ತು ಕರ್ನಾಟಕ, davanagere, ಬಳ್ಳಾರಿ, ತುಮಕೂರು, bengaluru ಮತ್ತು ಇತ್ಯಾದಿ ರಾಜ್ಯಾದ್ಯಂತ ಜನ ಸೇರಿ ಅದ್ಧೂರಿಯಾಗಿ ನಡೆಯುತ್ತೆ. ಈ ಒಂದು ಜಾತ್ರೆಯನ್ನು ಜಿಲ್ಲಾಡಳಿತ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದೆ.
ಇನ್ನು ಈ ಜಾತ್ರೆಯಲ್ಲಿ ಭಕ್ತರು ಜೀವಂತ ಕೋಳಿ ತೂರುವುದು ವಿಶೇಷ. ದೇವಿಯ ಮೈಮೇಲೆ ಕೋಳಿ ತೂರುವ ಮೂಲಕ ಭಕ್ತರು ತಮ್ಮ ಹರಕೆ ಸಲ್ಲಿಸುತ್ತಾರೆ. ಅಲ್ಲದೆ ಈ ವರ್ಷ ಉತ್ತಮ ಬೆಳೆಯಾದ ಹಿನ್ನೆಲೆಯಲ್ಲಿ ಮಾರಮ್ಮ ದೇವಿಗೆ ಈರುಳ್ಳಿ ಸೇರಿದಂತೆ ನಾನಾ ಧಾನ್ಯಗಳನ್ನು ಎಸೆಯುವ ಮೂಲಕ ಭಕ್ತರು ಹರಕೆ ಸಲ್ಲಿಸುವುದು ಮತ್ತೊಂದು ವಿಶೇಷ. ಇದರಿಂದ ಬಯಲು ಸೀಮೆ ಖ್ಯಾತಿ ಬುಡಕಟ್ಟು ಸಂಸ್ಕೃತಿ ಹಿನ್ನೆಲೆಯ ತಾಣವಾಗಿರುವ ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ನೆಲದ ಮೂಲ ಸಂಸ್ಕೃತಿ ಇನ್ನೂ ಜೀವಂತವಿದೆ. ಜಾತಿ ಮತ ಭೇದ ತೋರದೆ ಭಕ್ತರು ಭಾವೈಕ್ಯತೆಯಿಂದ ಈ ಜಾತ್ರೆಯನ್ನು ಸಂಭ್ರಮಿಸುತ್ತಾರೆ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನಲ್ಲಿ ನಡೀತಕ್ಕಂಥ ಇದೊಂದು ಗೌರಸಮುದ್ರ ಜಾತ್ರೆ ಬಹಳ ವಿಶೇಷವಾದಂಥದ್ದು. ಇದು ಸುಮಾರು 8 ದಿನಗಳ ಕಾಲ ನಡೆಯುವಂಥ ಜಾತ್ರೆ ಇದಾಗಿದೆ. ಇವತ್ತು ಗೌರಸಮುದ್ರದಿಂದ ಸುಮಾರು 1 ಕಿಲೋಮೀಟರ್ 2 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಈ ತುಂಬಲಿಗೆ ಬಂದು ದೇವರನ್ನು ಪ್ರತಿಷ್ಠಾಪಿಸ್ತಾರೆ. ಜೊತೆಗೆ ಇಲ್ಲಿ ದೇವಸ್ಥಾನ ಮುಂದಿರ್ತಕ್ಕಂಥ ಏನು ಗರುಡಗಂಬ ಇದೆಯೋ ಇಲ್ಲಿ ದೀಪ ಹಚ್ಚೋದ್ರ ಮುಖಾಂತರ ಸುಮಾರು ಮಧ್ಯಾಹ್ನ 2 ಗಂಟೆಗೆ ದೀಪ ಹಚ್ಚಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ. ಇಲ್ಲಿ ಬಂದಂಥ ಭಕ್ತರು ತಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಗಳನ್ನು, ಈರುಳ್ಳಿ ಇರ್ಬೋದು, ಶೇಂಗಾ ಇರ್ಬೋದು, ಹಾಗೆ ಹರಕೆಯನ್ನು ತೀರ್ಸೋದಕ್ಕೆ ಕೋಳಿ ಮರಿಗಳನ್ನು ಇವುಗಳನ್ನು ತೂರಿ ಅದ್ರ ಜೊತೆಗೆ ಬೇವಿನ ಸೀರೆಯನ್ನು ಉಟ್ಟು ಇಡೀ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕೋದ್ರ ಮುಖಾಂತರ ತಮ್ಮ ತಮ್ಮ ಹರಕೆಗಳನ್ನು ತೀರಿಸ್ತಾ ಬರ್ತಾರೆ. ಇದು ಗಡಿ ಗ್ರಾಮ ಆಗಿರೋದ್ರಿಂದ ಆಂಧ್ರ ಮತ್ತು ಕರ್ನಾಟಕದ ಎರಡೂ ಭಾಗದ ಸುಮಾರು ಲಕ್ಷಾನುಗಟ್ಟಲೆ ಜನಗಳನ್ನು ಸೇರಿ ಪ್ರತಿ ವರ್ಷ ನಡೆಯುವಂಥ ಜಾತ್ರೆ ಇದಾಗಿದೆ. ಇದು ವರ್ಷದಲ್ಲಿ ನಡೀತಕ್ಕಂಥ ಈ ಜಿಲ್ಲೆಯ ಬಹಳ ವೈಶಿಷ್ಟ್ಯವಾದಂಥ ಒಂದು ಬುಡಕಟ್ಟು ಜಾತ್ರೆ ಇದಾಗಿದೆ.
ಒಟ್ಟಾರೆ ಬಯಲು ಸೀಮೆಯ ಶಕ್ತಿ ದೇವತೆ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತರ ದಂಡೆ ಹರಿದು ಬಂದಿದ್ದು ವಿಶೇಷವಾಗಿತ್ತು.